ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ ಅಡುಗೆ ಮನೆ ಮನೆ ಅಡುಗೆ ಚಾನಲಿಂದ ನಾವಿವತ್ತು ಬಂದಿದ್ದೀವಿ ಸುಪ್ರೀತಾ ಅವ್ರ ಮನೆಗೆ. ಸುಪ್ರೀತಾ ಅವ್ರ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ನಾವು ಏನೇನೆಲ್ಲ ಅಡುಗೆಗಳನ್ನು ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ, ಅಡುಗೆ ಮನೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಡುಗೆ ಮನೆ ಅಂತ. ಬನ್ನಿ, ಈ ಅಡುಗೆ ಮನೆಯಲ್ಲಿ ಸುಪ್ರೀತಾ ಅವ್ರ ಜೊತೆಯಲ್ಲಿ ಮಾತಾಡ್ತಾ ನಾವೇನೆಲ್ಲ ಅಡುಗೆ ಮಾಡ್ಬೋದು ಅಂತ ನೋಡೋಣ. ನಾವು ಒಂದು ಬೌಲು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ motichur ladoo ಮಾಡೋದಕ್ಕೆ. ಕೇಸರಿ ಕಲರ್ ಹಾಕ್ತಾ ಇದ್ದೀನಿ, ಫುಡ್ ಕಲರು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು ಗಂಟು ಇಲ್ದಿರೋ ಥರ ಕಲಿಸ್ಕೊಳ್ಬೇಕು ನಾವಿಲ್ಲಿ. ನೋಡಿ, ಈ ರೀತಿ ಇಷ್ಟು ಚೆನ್ನಾಗಿ ಸಾಫ್ಟಾಗಿರಬೇಕು. ಈ ಥರದ್ದು ಒಂದು ವೇಸ್ಟ್ ಪ್ಲಾಸ್ಟಿಕ್ ಡಬ್ಬ ಇರುತ್ತಲ್ಲ, ಪಾರ್ಸಲ್ ತಂದಿರೋದು, ಅದನ್ನು ನಾವು ಒಂದು ದಪ್ಪ ಸೂಜಿ ತೊಗೊಂಡು ಎಲ್ಲ ಹೋಲ್ಗಳು ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಹೋಲ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಹೋಲ್ ಮಾಡಿಕೊಂಡು ಬೌಲ್ಗೆ ಫಸ್ಟಿಗೆ ಹಾಕ್ತಾಯಿದ್ದೀನಿ. ಇಳಿಯುತ್ತಾ ಅಂತ ನೋಡೋದಕ್ಕೆ. ಇಳಿತಾ ಇಲ್ಲ, ಇನ್ನೊಂದು ಚೂರು ನೀರು ಮಾಡ್ಕೊಳ್ಳೋಣ. ಒಂದು ಬೌಲು ಸಕ್ಕರೆ ಹಾಕ್ತಾಯಿದ್ದೀನಿ. ಅರ್ಧ ಬೌಲಷ್ಟು ನೀರು. ಇದಕ್ಕೆ ಸ್ವಲ್ಪ ಕೇಸರಿ, ಒಂದು ಎರಡು ಹನಿಯಷ್ಟು ನಿಂಬೆ ರಸ, ಕ್ರಿಸ್ಟಲ್ ಆಗಬಾರ್ದು ಅಂತ ಸಕ್ಕರೆ.
ಏಲಕ್ಕಿ ಪುಡಿ ಹಾಕಿ ಎಲ್ಲ ಕಂಪ್ಲೀಟ್ ಮೋತಿಚೂರನ್ನೆಲ್ಲ ಹಾಕ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ. ಗೋಡಂಬಿ ಚೂರು. ಸಕ್ಕರೆ ಪಾಕ ಎಲ್ಲ ಹೀರ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡು. ತಗೊಂಬನ್ನಿ. ಸುಚಿತ್ರ, ಸುಡ್ತಾ ಐತೆ, ಹುಷಾರು, ನಿಧಾನ ಕಟ್ರಿ, ಸ್ವಲ್ಪ ತಣ್ಣಗಾಗಲಿ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಒತ್ತೋದನ್ನು ಮಾತ್ರ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೋತಿಚೂರ್ ಲಡ್ಡು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ.